ಹಲೋ ಎವ್ರಿವನ್, ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಲೋಕಸೇವಾ ಸೇವಾ ಆಯೋಗ U P S C U P S C ಒಂಬೈನೂರ ಎಪ್ಪತ್ತೊಂಬತ್ತು ಸಿವಿಲ್ ಸರ್ವಿಸ್ ಸಂಬಂಧಪಟ್ಟಂತಹ I A S, I P S, I F S, I R S ಉದ್ಯೋಗಗಳ ನೇಮಕಾತಿಗೆ ನಡೆಸಿದಂತಹ Prelims Exam ಪತ್ರಿಕೆ ಒಂದರ ಕೀ ಆನ್ಸರ್ ಇದೀಗ ಮಾಡಲಾಗಿದೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ನೀಡಿರುವಂತಹ ಉತ್ತರಗಳು ಅಂತಿಮ ಆಗಿರುವುದಿಲ್ಲ. ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ Prelims Examಗೆ ಸಂಬಂಧಂತಹ ಪ್ರಶ್ನೆ ಪತ್ರಿಕೆ ಒಂದು ಒಂದರ ಕೀ ಉತ್ತರ ಇದಾಗಿರುತ್ತದೆ. ದಯವಿಟ್ಟು ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ರಶ್ನೆಗಳು ಪ್ರಶ್ನೆಗಳಿಗೆ ಉತ್ತರಗಳು ತಪ್ಪಾಗಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ ಕ್ಷಮಿಸಿ. ಈಗ ಕೇವಲ ಬರೀ ಐವತ್ತು ಕೀ ಉತ್ತರಗಳನ್ನು ನೀಡಲಾಗಿದೆ. ಇನ್ನು ಐವತ್ತೊಂದರಿಂದ ನೂರರವರೆಗೆ ಕೀ ಉತ್ತರ ಬೇಕಾದಲ್ಲಿ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಕೇಂದ್ರ ಲೋಕಸೇವಾ ಆಯೋಗ ನಡೆಸಿದಂತಹ ಒಂಬೈನೂರ ಎಪ್ಪತ್ತೊಂಬತ್ತು ಸಿವಿಲ್ ಸರ್ವಿಸ್ ಉದ್ಯೋಗಗಳ ಕೀ ಆನ್ಸರ್ ಇದಾಗಿರುತ್ತದೆ ಮತ್ತು ಇದೇ ಅಂತಿಮ ಕೀ ಆನ್ಸರ್ ಆಗಿರುವುದಿಲ್ಲ. ದಯವಿಟ್ಟು ತಪ್ಪಾಗಿದ್ದಲ್ಲಿ ಕ್ಷಮೆ ಇರಲಿ. ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ.